ನಿಜವಿದೆ ಕಾವೇರಿ, ಶಿವ ಹೇಳುವ ಮಾತುಗಳೆಲ್ಲ ನಿಜವಿದೆ. ನಾನು ಈಗ ಬೆಳಕಿನ ಕಿರಣಗಳನ್ನು ಕಾಣದ ಕುರುಡನಾಗಿದ್ದೇನೆ. ಅದಕ್ಕಾಗಿ ಚಿಂತಿಸುವುದು ಬೇಡ. ನಾನು ಸಾರ್ವಜನಿಕರಿಗೆ ಸೇವಿಸುವ ಸೇವೆಯಲ್ಲಿ ಯಾವುದೋ ದೋಷವಾಗಿರಬೇಕು. ಅದಕ್ಕಾಗಿ ಆ ದೇವರು ಈ ಶಿಕ್ಷೆಯನ್ನು ನೀಡಿದ್ದಾನೆ. ದೇವರು ಮಾಡಿದ ದುರಂತಕ್ಕೆ ನಾವೆಷ್ಟೇ ಚಿಂತಿಸಿದರೂ ಏನು ಪ್ರಯೋಜನ ಇಲ್ಲ ಕಾವೇರಿ, ಪ್ರಯೋಜನವಿಲ್ಲ. ನನ್ನ ಭೋಗದಲ್ಲಿ ಬಂದು ಹೋಗುವ ಒಂದು ಕೆಟ್ಟ ದುರಂತ ದೈವವೆಂದು ತಿಳ್ಕೊಳ್ಬೇಕು ಕಾವೇರಿ. ಇದನ್ನ ಶಾಂತಿಯಿಂದನೇ ಸಮಾಧಾನ ಪಟ್ಟುಕೊಳ್ಬೇಕು ಕಾವೇರಿ, ಶಾಂತಿಯಿಂದ.
ಸ್ವಾಮಿ, ಎಲ್ಲಿದೆ ಶಾಂತಿ, ಎಲ್ಲಿದೆ ಸಮಾಧಾನ? ಈ ಪರರಿಗೆ ಉಪಕಾರ ಮಾಡಕ್ ಹೋದ ನಿಮ್ಮ ಕಣ್ಣುಗಳೇ ಹೊರಟೋಯ್ತಲ್ಲ. ಅಲ್ಲರಿ, ಸಾವಿರಾರು ಜನರಿಗೆ ದೇವರಾಗಿದ್ದೀರಾ ನೀವು. ಲಕ್ಷಾಂತರ ಜನರಿಗೆ ಕಣ್ಣು ಕಲ್ಪಿಸಿ ಬೆಳಕನ್ನು ನೀಡಿದವರು ನೀವು. ಈಗ ನೋಡಿದ್ರೆ ಈ ದಯೆ ದಾಕ್ಷಿಣ್ಯ ಇಲ್ಲದೆ ಆ ದೇವರು ನಿಮ್ಮ ಕಣ್ಣುಗಳನ್ನ ಕಿತ್ಕೊಂಡಿದ್ದಾನಲ್ರಿ, ಕಣ್ಣುಗಳನ್ನ ಕಿತ್ಕೊಂಡಿದ್ದಾನೆ.
ಕಾವೇರಿ, ಮರದಲ್ಲಿ ಹುಟ್ಟಿದ ಕೊಡಲಿಯ ಕಾವು ಮರವನ್ನೇ ಕಡಿಯಲು ಉಪಯೋಗ ಆಗುತ್ತದೆ. ನರ ಜನ್ಮದಲ್ಲಿ ಹುಟ್ಟಿದ ಮಾನವ ಒಬ್ಬ ಮಾನವನನ್ನೇ ಕೊಲೆ ಮಾಡುತ್ತಾನೆ. ಹೀಗಿರುವಾಗ ಕಬ್ಬಿಣದಲ್ಲಿ ಹುಟ್ಟಿದ ಒಂದು ಕಬ್ಬಿಣ ತುಂಡು ಒಬ್ಬ ಕಬ್ಬಿಣವನ್ನೇ ಕತ್ತರಿಸುತ್ತದೆ. ಹೀಗಿರುವಾಗ ಕತ್ತಲಿನಿಂದ ಬೆಳಕಿಗೆ ತರುವ ಈ ಕಣ್ಣುಗಳೇ ಕಳೆದುಕೊಳ್ಳಬೇಕಾದರೆ ಅವರವರ ಹಣೆದರೆ ಬರದಲ್ಲಿ ಬರೆದ ಬ್ರಹ್ಮ ಬರವೆಂದು ತಿಳ್ಕೊಳ್ಬೇಕು.
ಏನ್ರಿ ಈ ಬ್ರಹ್ಮ ಬರಹ ಅಂತ ಹಾಗೆ ಕುತ್ಕೊಳ್ಳೋದಿಕ್ಕಾಗತ್ತಾ? ಹಾಗಾದ್ರೆ ನಿಮ್ಮ ಮುಂದಿನ ಸಾಧನೆ ಏನ್ರಿ? ಮುಂದಿನ ಸಾಧನೆ ಏನು? ಈಗ ಬುದ್ಧಿ ಇದ್ರೂನು ಯಾವ ಪ್ರಯೋಜನವೂ ಇಲ್ಲ ರೀ.
ಹುಚ್ಚಿ.
ಬುದ್ಧಿ ಇದ್ರು ಯಾವ ಪ್ರಯೋಜನವೂ ಇಲ್ಲ.
ಕಾವೇರಿ, ಕಣ್ಣುಗಳಿದ್ದರೆ ಬುದ್ಧಿ ಬೇಕು, ಬುದ್ಧಿ ಇದ್ದರೆ ಕಣ್ಣುಗಳಿಲ್ಲದಿದ್ದರೂ ನಡೆಯುತ್ತೆ. ಕಣ್ಣಿಲ್ಲದವರು ಈ ಸಮಾಜದಲ್ಲಿ ಏನು ಸಾಧಿಸಿಲ್ಲವೆಂದು ತಿಳಿದುಕೊಂಡೆಯಾ? ಹುಟ್ಟು ಕುರುಡರಾದ ಶ್ರೀ ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳು ದೇವಮಾನವರಾಗಿ ಸಾವಿರಾರು ಜನರಿಗೆ ಬದುಕುವ ಮಾರ್ಗವನ್ನು ತೋರಿಸಿದ್ದಾರೆ. ಅದರಂತೆ ಶ್ರೀ ಪಂಡಿತ ಪುಟ್ಟರಾಜ ಗವಾಯಿಗಳು ಸಾವಿರಾರು ಬಡ ಮಕ್ಕಳಿಗೆ ವಿದ್ಯೆ ಬುದ್ಧಿ ಕಲಿಸಿ ಬದುಕುವ ದಾರಿಯನ್ನು ಹೇಳಿಕೊಟ್ಟಿದ್ದಾರೆ.
ಅದರಂತೆ ಧೃತರಾಷ್ಟ್ರ ಎಂಬ ರಾಜ ರಾಜ್ಯಭಾರವನ್ನೇ ಮಾಡಿ ಹೋಗಿ ಇತಿಹಾಸವನ್ನೇ ಮಾಡಿ ಹೋದ. ಹೀಗಿರುವಾಗ ಕಣ್ಣುಗಳಿದ್ದರೆ ಬುದ್ಧಿ ಬೇಕು, ಬುದ್ಧಿ ಇದ್ದರೆ ಕಣ್ಣು ಕೈಗಾಲುಗಳು ಇಲ್ಲದಿದ್ದರೆ ನಡೆಯುತ್ತೆ. ದುಡಿಯಬೇಕೆನ್ನುವವನಿಗೆ ಸಾವಿರಾರು ಮಾರ್ಗಗಳು. ಅದೇ ಕೈ ಕಾಲು ಕಣ್ಣು ಬುದ್ಧಿ ಎಲ್ಲಾ ಚೆನ್ನಾಗಿತ್ತು ದುಡಿಯದ ದರಿದ್ರನಿಗೆ ಒಂದು ಕಾಸು ದುಡ್ಡು
ಮತ್ತೆ ಕಣ್ಣು ಹೋಗಿ ಬಂದ್ಮೇಲೆ ಬರ ಮಾತು.
ಅವರಂತೆ ಸಾಧನೆ ಮಾಡುವ ಅವಶ್ಯಕತೆ ನನಗಿಲ್ವಲ್ಲ.
ಅವ ಶಿವ
ಅಷ್ಟೇ ಸಾಕು ಕಾವೇರಿ, ಅಷ್ಟೇ ಸಾಕು.
ಶ್ರೀಕಾಂತ್ ಹೋಗಿ ಮತ್ತೆ ಕಣ್ಣು ಬರ್ತಾವಲ್ಲ, ಅವ ಬಾಳ ಮಾತು, ಅವ ಬರ್ತಾವ ಮಾತನ್ನ.
ಅಂದ್ರೆ ಇನ್ ಮುಂದೆ ನಿಮಗೆ ಕಣ್ಣು ಬರುವುದಿಲ್ವೇನ್ರಿ? ಇನ್ ಮುಂದೆ ನಿಮಗೆ ಕಣ್ಣು ಬರುವುದಿಲ್ವಾ? ಅಂದ್ರೆ ಈ ನಾಲ್ಕು ಗೋಡೆಗಳ ಮಧ್ಯೆನೇ ಜೀವನ ಕಳೀತೀರಾ?
ನನಗೆ ಕಣ್ಣು ಬಂದರೂ ಅಷ್ಟೇ, ಬರದಿದ್ದರೂ ಅಷ್ಟೇ, ನಾನು ಯಾವುದಕ್ಕಾಗಿ ಚಿಂತೆ ಮಾಡಬೇಕು ಕಾವೇರಿ? ಅರಮನೆಯಂತ ಮನೆ ಇದೆ, ಮೂರು ಜನ್ಮ ಕೂತು ಉಂಡರೂ ಕರಗದಷ್ಟು ಆಸ್ತಿ ಇದೆ. ಮಗನ ಸ್ವರೂಪಿಯಾದ ಶಿವನಿದ್ದಾನೆ, ಮನೆಗೆ ಮಹಾಲಕ್ಷ್ಮಿ ಅಂತ ಹೆಂಡತಿ ನೀನಿರುವೆ. ನಿಮ್ಮಿಬ್ಬರನ್ನು ನೋಡಿಕೊಳ್ಳುವ ದೇಹ ಇನ್ನೂ ಜೀವಂತವಾಗಿದೆ. ಕಾವೇರಿ, ಇನ್ನು ಮುಂದಿನಿಂದ ಈ ಮನೆಗೆ ನೀನೇ ಯಜಮಾನತಿ. ಈ ಮನೆಯಲ್ಲಿ ಎಲ್ಲ ಹಾಗೂ ಹೋಗುಗಳನ್ನು ನೋಡಿಕೊಳ್ಳುವ ಜವಾಬ್ದಾರಿ ನಿನಗಿದೆ ನೋಡು ಕಾವೇರಿ, ನಿನಗಿದೆ ನೋಡು.
ಹೌದ್ರಿ ಅವರ, ಈ ಸಮಯದಲ್ಲಿ ನೀವು ಧೈರ್ಯ ತೆಗೆದುಕೊಳ್ಳಬೇಕು. ನೀವು ಯಾವುದಕ್ಕೂ ಚಿಂತೆ ಮಾಡಬೇಡ್ರಿ. ಡಾಕ್ಟರ್ ಸಾಹೇಬ್ರನ್ನ ಸೇವೆ ಮಾಡಲು ನಾನಿದ್ದೀನಿ. ನಿಮ್ಮ ಪಾದಕ್ಕೆ ಒಂದು ಅರಳು ಕೂಡ ಬಡಿಯಲಾರದಂಗ ಜವಾಬ್ದಾರಿ ನನಗಿದೆ. ನಿಮ್ಮ ಮನೆ ಮಗಳಾಗಿರುವ ನಾನು ಈ ಮನೆ ಕೆಲಸಗಳನ್ನು ನೋಡ್ಕೊಂಡು ಹೋಗ್ತೀನಿ. ಒಟ್ಟಿನಲ್ಲಿ ನೀವಿಬ್ಬರು ನಗು ನಗುತ್ತಾ ಕಾಲ ಕಳೆಯಬೇಕು. ದುಃಖವಾದರೂ ಎದೆಯಲ್ಲಿ ನುಂಗಿ ದಕ್ಕಿಸಿಕೊಳ್ಳಬೇಕು ಹೊರತು 10 4 ಜನರಿಗೆ ನಮ್ಮ ಪರಿಸ್ಥಿತಿಯನ್ನು ತೋರಿಸಿಕೊಳ್ಳಬಾರದ್ರಿ. ಇಷ್ಟಕ್ಕ ನೀವಿಬ್ಬರು ತಯಾರಿದ್ರ ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ, ನನ್ನ ಹೆತ್ತವಳ ಮೇಲಾಣೆ.
ಶಿವ, ನಿನ್ನ ಮೇಲೆ ನಂಬಿಕೆ ಇದೆಯೋ? ನಿನ್ನ ಮೇಲಿರುವ ನಂಬಿಕೆ ಜಲ ನನ್ನಲ್ಲಿನ್ನೂ ಬತ್ತಿಲ್ಲ. ಹೆತ್ತವರಿಗಿಂತ ಹೆಚ್ಚಾಗಿ ಪ್ರೀತಿ, ವಿಶ್ವಾಸ, ಗೌರವದಿಂದ ನೋಡಿಕೊಳ್ಳುವೆ ಎಂಬ ಭರವಸೆ ನನಗಿದೆ. ಆದರೆ ಇಷ್ಟೇ ಶಿವ, ಇಲ್ಲಿವರೆಗೆ ನನ್ನನ್ನೇ ದೇವರೆಂದು ತಿಳಿದಿದ್ದ ನೀನು ಇನ್ನು ಮುಂದಿನಿಂದ ಈ ಮನೆಗೆ ನನ್ನ ಮಡದಿಯಾಗಿ ಬಂದಿರುವ ಈ ನಿನ್ನ ತಾಯಿಯನ್ನು ಬಹಳ ಪ್ರೀತಿ, ವಿಶ್ವಾಸ, ಗೌರವದಿಂದ ನೋಡಿಕೊಳ್ಳುವ ಜವಾಬ್ದಾರಿ ನಿನ್ನದು. ನಾ ತಿಳಿದಂತೆ ಈ ಮನೆಯಲ್ಲಿ ನೀವಿಬ್ಬರು ತಾಯಿ ಮಗನಂತೆ ಪ್ರೀತಿ ವಿಶ್ವಾಸದಿಂದ ಬಾಳಿದರೆ ನನಗೆ ಕಣ್ಣುಗಳು ಬರದಿದ್ದರೂ ಚಿಂತೆ ಇಲ್ಲ ಸಂಗತಿ. ಹುಟ್ಟಿದ್ದಕ್ಕೂ ಸಾರ್ಥಕವಾಯಿತು.
ಅಪ್ಪರ ದಣಿ, ನಿಮ್ಮ ಮನಸ್ಸಿಗೆ ನೋವಾಗಲಾರದಂತ ನೋಡಿಕೊಳ್ಳುವ ಭಾರ ನನಗಿರಲಿ. ನಿಮ್ಮ
ಶಿವ,
ನಿಮ್ಮ ಈ ಮನೆಯನ್ನು ಇಬ್ಬರು ಗಂಡ ಹೆಂಡತಿ ಎಂಬ ಎರಡು ಕಣ್ಣಾದರೆ ನಾನು ನಿಮ್ಗೆ ಒಂದು ಪ್ರಾಣವಾಗಿ ಬಾಳ್ತೇನೆ.
ಆಯ್ತು ಶಿವ, ಹಾಗೆ ಇರಲಿ. ನೋಡು ಶಿವ, ನಾನು ಪ್ರಯಾಣ ಮಾಡಿ ಬಹಳ ಸುಸ್ತಾಗಿದ್ದೇನೆ ಶಿವ. ಹಾಸ್ಪಿಟಲ್ ಕಡೆ ಏನ್ ನಡೆದಿದೆ ಏನಿಲ್ಲ ಅಂತ ನೀನು ಹೋಗಿ ವಿಚಾರಿಸ್ಕೊಂಡು ಬಾ. ನಾ ಸ್ವಲ್ಪ ರೆಸ್ಟ್ ತಗೋತೇನೆ ಶಿವ, ಹೋಗಿ ಬಾ.
ಆಯ್ತ್ರಿ ಆಯ್ತ್ರಿ ಅಪ್ಪ.
ಕಾವೇರಿ, ಕಾವೇರಿ, ಹಾ ನೋಡು ಕಾವೇರಿ, ನಾನು ಪ್ರಯಾಣ ಮಾಡಿ ಬಹಳ ಸುಸ್ತಾಗಿದ್ದೀನಿ. ನಾ ಸ್ವಲ್ಪ ರೆಸ್ಟ್ ತಗೋಬೇಕು. ಒಳಗಡೆ ಹಾಸಿಗೆ ಹಾಸು ಕಾವೇರಿ.
ರೀ, ಹಾಸಿಗೆನ ಇಬ್ರಿಗೂ ಹಾಕ್ಬೇಕಾ?
ಇಲ್ಲ ಇಲ್ಲ ಕಾವೇರಿ, ನಾನಲ್ಲಿ ಒಬ್ಬನೇ ಮಲಗಬೇಕು, ನೀನು ಹೊರಗಡೆ ಮಲಗಬೇಕು.
ಯಾಕೆ?
ನೋಡು ಕಾವೇರಿ, ಕಣ್ಣಿಗೆ ಬಲವಾದ ಪೆಟ್ಟು ಬಿದ್ದಿದ್ದರಿಂದ ಕಣ್ಣಿನ ನರಗಳು ದುರ್ಬಲವಾಗಿವೆ. ನನ್ನ ದೇಹದಲ್ಲಿರುವ ರಕ್ತ ಕುಂದಿದೆ. ನನಗೆ ಇನ್ನು ಆ ಚೇತನ ಬರಲು ಬಹಳಷ್ಟು ದಿನಗಳಾಗಬಹುದು. ಅಲ್ಲಿಯವರೆಗೆ ನನ್ನ ನಿನ್ನ ದೇಹ ಸ್ಪರ್ಶವಾಗಬಾರದು ಕಾವೇರಿ.
ಆಯ್ತು ರೀ, ಆಯ್ತು.
ಹೌದು ಕಾವೇರಿ, ಸ್ವಲ್ಪ ದಿನಗಳವರೆಗೆ ನೀನು ತಡೆಯಬೇಕು. ಈಗ ನಿನ್ನ ದಾಹ ತೀರಿಸುವ ದುಂಬಿ ನಾನಲ್ಲ ಕಾವೇರಿ, ನಾನಲ್ಲ. ನಾನು ಗುಣ ಹೊಂದುವರೆಗೆ ನೀನು ತಡೆಯಬೇಕು. ಅದು ನಮ್ಮಿಬ್ಬರಿಗೂ ಒಳ್ಳೇದು ಕಾವೇರಿ.
ಅವ ಶಿವ ಶಿವ ಶಿವ
ಕಾವೇರಿ, ಕಾವೇರಿ, ಕಾವೇರಿ,
ಸ್ವಾಮಿ,
ಶಿವ ಶಿವ.
ಈ ಸಮಯದಲ್ಲಿ ನಿನಗೆ ಒಂದು ಮಾತು ಹೇಳ್ತೀನಿ ಕಾವೇರಿ. ನೀ ಬಾಳಬೇಕಾದರೆ ತಾಳಬೇಕು, ನೀ ಬಾಳಬೇಕಾದರೆ ತಾಳಬೇಕು. ತಾಳಿ ಬಾಳಿದರೆ ನಿನ್ನ ಬಾಳು ಬಂಗಾರವಾಗುತ್ತದೆ.
ಎಲ್ಲಿ ಬಂಗಾರ?
ಇದೊಂದೇ ನನ್ನ ಆರೈಕೆ ಕಾವೇರಿ, ಇದೊಂದೇ ನನ್ನ ಆರೈಕೆ.
ಗಂಡನ ಬೆಟ್ಟ ಮಿನ್ನನಂತೆ ಅಡವ ಪ್ರೇಮ ನಡ್ಸಾಣ.